ನಮಸ್ಕಾರ. varshabhavishya 2026 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೂಡ. 2026 makara rashi ಮಕರ ಲಗ್ನದವರಿಗೆ ಯಾವ ರೀತಿಯ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು ಅನ್ನುವಂಥ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ ವರ್ಷದಲ್ಲಿ ಗ್ರಹಗಳ ಸ್ಥಿತಿ ನೋಡೋದಾದರೆ ಗುರು ತನ್ನ ಉಚ್ಚ ಸ್ಥಾನದಿಂದ ಸಂಚಾರ ಆಗ್ತಾನೆ. ಗುರು ನಿಮ್ಮ ಸಪ್ತಮ ಸ್ಥಾನಕ್ಕೆ ಸಂಚಾರ ಆಗ್ತಿದ್ದಾನೆ. ಸಂಪೂರ್ಣವಾದಂತಹ ಗುರುಬಲ ಇರುತ್ತೆ. ಜೊತೆಗೆ ಶನಿಶ್ಚರ ತೃತೀಯ ಸ್ಥಾನದಿಂದ ಸಂಚಾರ, ತುಂಬ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ರಾಹು ನಿಮ್ಮ ಹಣಕಾಸಿನ ಸ್ಥಾನದಿಂದ, ಕೇತು ಅಷ್ಟಮದಿಂದ, ಈ ನಾಲ್ಕು ಗ್ರಹಗಳ ಪ್ರಭಾವ ಈ ಬರುವಂತಹ ವರ್ಷವಿಡೀ ನಿಮ್ಮ ರಾಶಿ ಲಗ್ನದ ಮೇಲೆ ಇರುತ್ತೆ. ಸುಮಾರಷ್ಟು ವಿಚಾರಗಳಲ್ಲಿ ಒಂದು ಹೊಸ ಬದಲಾವಣೆಗಳನ್ನು ತಂದುಕೊಡುವಂಥದ್ದು, ಹಿಂದೆ ನೋಡದೇ ಇರುವಂತಹ ಒಂದು ಪರಿವರ್ತನೆ, ಆಕಸ್ಮಿಕವಾದಂತಹ ಘಟನೆಗಳನ್ನು ನೋಡುವಂಥದ್ದು, ಅನಿರೀಕ್ಷಿತವಾದಂತಹ ಬದಲಾವಣೆಗಳಾಗಿರ್ಬೋದು, ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ನೋಡುವಂಥದ್ದು, ನಾನಾ ರೀತಿಯ ಲಾಭಗಳು ಅನುಕೂಲಗಳನ್ನು ನೋಡುವಂತಹ ವರ್ಷವಾಗಿರುತ್ತೆ. ಈ ಬರುವಂತಹ ವರ್ಷದಲ್ಲಿ ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳೋಕ್ಕೆ ತುಂಬ ಉತ್ತಮವಾದಂತಹ ಸಮಯ. ನಿಮ್ಮ ಹಣಕಾಸಿನ ಸ್ಥಿತಿಯಲ್ಲಿ ಈ ಬರುವಂತಹ ವರ್ಷದಲ್ಲಿ ತುಂಬ ಉತ್ತಮವಾದಂತಹ ಒಂದು ಬೆಳವಣಿಗೆಯನ್ನು ನೋಡುವಂಥದ್ದಿರುತ್ತೆ. ನಾನಾ ರೀತಿಯ ಮಾರ್ಗಗಳಿಂದ ಧನ ಸಂಚಯನ ಮಾಡೋದಾಗಿರ್ಬೋದು, ಅದನ್ನು ವೃದ್ಧಿ ಮಾಡ್ಕೊಳ್ಳೋದಾಗಿರ್ಬೋದು, ವಿಪರೀತ ಓಡಾಟಗಳು, ಹೊಸ ಹೊಸ ಕಾರ್ಯಗಳನ್ನು ಕೈಗೆತ್ಕೊಂಡ್ರೆ ಈ ಬರುವಂತಹ ವರ್ಷದಲ್ಲಿ ಸಕ್ಸಸ್ ಕೂಡ ಆಗುತ್ತೆ. ಗುರುವಿನ ಅನುಗ್ರಹನೂ ಕೂಡ ಸಂಪೂರ್ಣವಾಗಿರೋದ್ರಿಂದ ಧನವೃದ್ಧಿ ಆಗಿರುತ್ತೆ. ನಿಮಗೆ ಬೇಕಾದಂತಹ ದುಡ್ಡು ಹೂಡಿಕೆ ಆಗಿರ್ಬೋದು, ಸಪೋರ್ಟ್ ಆಗಿರ್ಬೋದು, ಲೋನ್ಸ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಪಡೆಯುವಂತಹ ಯೋಗಗಳು ಈ ಬರುವಂತಹ ವರ್ಷದಲ್ಲಿ makara rashi ಮಕರ ಲಗ್ನದವರು ನೋಡುವಂಥದ್ದಿದೆ. ಜೊತೆಗೆ ಆಕಸ್ಮಿಕವಾದಂತಹ ಧನಲಾಭಗಳನ್ನು ನೋಡ್ತೀರಾ. ಹಿಂದೆ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಯಾವುದೋ ಒಂದು ಬರುವಂತಹ ದುಡ್ಡು ಕೋರ್ಟ್ ಕಚೇರಿಯಿಂದ ಬರುವಂತಹ ದುಡ್ಡಾಗಿರ್ಬೋದು, ಮತ್ತು ನಿಮಗೆ ಹೂಡಿಕೆ ಮುಖಾಂತರ ಬರುವಂತಹ ದುಡ್ಡಾಗಿರ್ಬೋದು, ಯಾವುದೋ ಒಂದು ಭೂಮಿ ವಿಚಾರವಾಗಿ ನಿಮಗೆ ಅದರಿಂದ ಲಾಭ ಪಡುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ಬರುವಂತಹ ವರ್ಷದಲ್ಲಿ ನೋಡುವಂತಹ ಸಾಧ್ಯತೆಗಳಿದೆ. ಬರುವಂಥ ವರ್ಷದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ವೃದ್ಧಿ ಮಾಡ್ಕೊಳ್ಳೋದು, ನಿಮ್ಮ ಫೇಸ್ ವ್ಯಾಲ್ಯೂ ಮೇಲೆ ಜನ ತುಂಬಾನೇ ನಂಬ್ತಾರೆ, ನಿಮ್ಮ ಮಾತಿಗೆ ಗೌರವವನ್ನು ಕೊಡ್ತಾರೆ. ನೀವು ಹಾಕುವಂತಹ ಯೋಜನೆಗಳು, ಪ್ಲ್ಯಾನಿಂಗ್ ಇರ್ಬೋದು, ಅವೆಲ್ಲವನ್ನ ಸಕ್ಸಸ್ ಮಾಡುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಬರುವುದರಿಂದ ನಾನಾ ರೀತಿಯ ಅನುಕೂಲಗಳನ್ನು ನೋಡ್ತೀರಾ ಸಮಾಜದಿಂದ. ಸೊ ಹಾಗಾಗಿ ಈ ಬರುವಂತಹ ವರ್ಷ ತುಂಬ ಉತ್ತಮವಾದಂತಹ ಫಲಗಳನ್ನು ನೋಡ್ತೀರಾ. ಸಂಬಂಧಗಳನ್ನು ಸುಧಾರಣೆ ಮಾಡಿಕೊಳ್ಳುವಂತಹ ವರ್ಷವಾಗಿರುತ್ತೆ. ಹಾಗೆ ವಿಪರೀತವಾದಂತಹ ಓಡಾಟಗಳು, ಸಾಮಾಜಿಕ ಕಾರ್ಯಗಳನ್ನು ಜಾಸ್ತಿ ಮಾಡೋದಾಗಿರ್ಬೋದು, ನಿಮ್ಮ ಒಂದು ನೆರೆಹೊರೆಯವರ ಕಾರ್ಯಗಳನ್ನು ಮಾಡುವಂಥದ್ದಾಗಿರ್ಬೋದು, ಬೇರೆಯವರ ಸಹಾಯಕ್ಕೆ ಸಕಾಲಕ್ಕೆ ಸದಾ ರೆಡಿ ಇರುವಂತಹ ಒಂದು ಮಾನಸಿಕ ಸ್ಥಿತಿ ಈ ಬರುವಂತಹ ವರ್ಷದಲ್ಲಿರುತ್ತೆ. ಹೊಸದಾದಂತಹ ಸಂಬಂಧಗಳಾಗಿರ್ಬೋದು, ಮಿತ್ರರಾಗಿರ್ಬೋದು, ಇವೆಲ್ಲವನ್ನ ವೃದ್ಧಿ ಮಾಡಿಕೊಳ್ಳುವಂತಹ ಯೋಗ ಅನುಕೂಲಗಳನ್ನು ನೋಡ್ತೀರಾ.
ಜೊತೆಗೆ ಗುರು ನಿಮಗೆ ಸಪ್ತಮ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಸುಖ ಸೌಕರ್ಯಗಳಲ್ಲಿ ವೃದ್ಧಿಯನ್ನು ನೋಡ್ತೀರಾ. ನಿಮಗೆ ಯಾವುದೇ ಒಂದು ವ್ಯವಹಾರಗಳು, ವ್ಯಾಪಾರಗಳು ಇಷ್ಟು ದಿವಸ ವಿಳಂಬಗಳಾಗ್ತಿದ್ರೆ ಈಗ ಅದರಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆ ಈ ಬರುವಂಥ ವರ್ಷದಲ್ಲಿ ಭೂಮಿ ಪ್ರಾಪ್ತಿ ಆಗುವಂಥದ್ದಾಗಿರ್ಬೋದು, ವಾಹನಗಳನ್ನು ಖರೀದಿ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲವನ್ನ ನೋಡುವಂತಹ ಅನುಕೂಲ ಅವಕಾಶಗಳಿದೆ. ಆದರೆ ಸುಮಾರಷ್ಟು ಶ್ರಮ, ಪ್ರಯತ್ನ ಮತ್ತು ನ್ಯಾಯ ಮಾರ್ಗವಾಗಿ ಮಾಡಬೇಕಾದಂಥದ್ದು ಈ ಬರುವಂಥ ವರ್ಷದಲ್ಲಿರುತ್ತೆ. ಯಾಕಂದರೆ ಶನೇಶ್ವರ ನಿಮ್ಮ ಒಂದು ಸಂಬಂಧಗಳ ಸ್ಥಾನದಿಂದ ಸಂಚಾರ, ಗುರುವಿನ ದೃಷ್ಟಿ ಕೂಡ ಇದೆ. ಎಲ್ಲಾದರೂ ಅವ್ಯವಹಾರಗಳನ್ನು ನಡೆದ್ರೆ ಅಲ್ಲಿ ನಿಮಗೆ ಸೋಲು, ನಷ್ಟ, ದಂಡವನ್ನು ಕಟ್ಟುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಈ ಬರುವಂತಹ ವರ್ಷದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯ ನಡೆ ಇರಬೇಕು ಈ ಬರುವಂಥ ವರ್ಷದಲ್ಲಿ. ತುಂಬಾ ಟ್ರಾನ್ಸ್ಪರೆನ್ಸಿ ಇರಬೇಕು. ಯಾವುದೇ ವ್ಯವಹಾರಗಳನ್ನು ಮಾಡ್ಕೊಳ್ಳಿ ಬರುವಂಥ ವರ್ಷದಲ್ಲಿ, ಅದಕ್ಕೆ ಕಟ್ಟುನಿಟ್ಟಾದಂತಹ ಅಗ್ರಿಮೆಂಟ್ಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಒಪ್ಪಂದಗಳಿದ್ರೆ ನಿಮಗೆ ಬರುವಂತಹ ದುಡ್ಡು ಸ್ವಲ್ಪ ವಿಳಂಬದಿಂದ ಆಗಿರ್ಬೋದು, ಆದರೆ ಕೆಲಸ ಕಾರ್ಯಗಳು ನಿಮಗೆ ಸರಿಯಾದ ಸಮಯಕ್ಕೆ ಆಗುವಂಥದ್ದು ಇರುತ್ತೆ. ಆದರೆ ಬರುವಂತಹ ದುಡ್ಡು ಸ್ವಲ್ಪ ವಿಳಂಬದಿಂದ ಕೈ ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ ಈ ಬರುವಂತಹ ವರ್ಷದಲ್ಲಿ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯ ನಡೆಯಿರಬೇಕು ಬರುವಂಥ ವರ್ಷದಲ್ಲಿ. ಗುರು ಸಂಪೂರ್ಣವಾದಂತಹ ಸಪೋರ್ಟು, ನಿಮ್ಮ ಲಕ್ ಫ್ಯಾಕ್ಟರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಬರುವಂಥ ವರ್ಷದಲ್ಲಿ. ಎದುರಿನ ವ್ಯಕ್ತಿಯ ಸಹಕಾರ, ಸಪೋರ್ಟು ಇವೆಲ್ಲವನ್ನ ನೋಡ್ಬೋದು. ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಈ ಬರುವಂತಹ ವರ್ಷ ತುಂಬ ಉತ್ತಮವಾದಂತಹ ಒಂದು ಬದಲಾವಣೆಯನ್ನು ನೋಡುವಂಥದ್ದಿರುತ್ತೆ. makara rashi ಮಕರ ಲಗ್ನದವರು ಅವ್ರಿಗೆ ಹೈಯರ್ ಎಜುಕೇಷನ್ ಮಾಡುವಂಥ ಅವಕಾಶಗಳು, ಮತ್ತು ಕುಟುಂಬದಿಂದ ದೂರ ಹೋಗಿ ಓದುವಂತಹ ಅವಕಾಶಗಳು, ಹಾಸ್ಟೆಲಲ್ಲಾಗಿರ್ಬೋದು, ವಿದೇಶಕ್ಕೆ ಹೋಗುವಂಥದ್ದು. ಯಾರು ಸ್ವಕ್ಷೇತ್ರದಲ್ಲಿರ್ತಾರೋ ಅವರಿಗೆ ಅಲ್ಪ ಪ್ರಮಾಣದ ಒಂದು ವಿದ್ಯೆ ಆಗಿರ್ಬೋದು, ಅವ್ರ ಪರ್ಫಾರ್ಮೆನ್ಸ್ ನೋಡುವಂಥದ್ದಿರುತ್ತೆ. ಜೊತೆಗೆ ನಿಮ್ಮಲ್ಲಿ ಸ್ವಲ್ಪ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಪರಿವರ್ತನೆ, ಮತ್ತು ನಿಮಗೆ ಬೇರೆ ಆ ವಿದ್ಯೆಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಮಾನಸಿಕ ಸ್ಥಿತಿ, ಸ್ವಲ್ಪ ಕನ್ಫ್ಯೂಷನ್ ಕೂಡ ಇರುತ್ತೆ. ನಿಮ್ಮ ಒಂದು ಆಸಕ್ತಿ ವೃತ್ತಿಪರ ವಿದ್ಯೆಯನ್ನು ಮಾಡುವಂಥದ್ದಿರುತ್ತೆ. ಅಂದರೆ ಡಿಪ್ಲೊಮಾ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದಾದ್ರೂ ಕೆಲಸಕ್ಕೆ ಬರುವಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಮಾನಸಿಕ ಪರಿಸ್ಥಿತಿ ಇರುತ್ತೆ. ಸೊ ಹೈಯರ್ ಎಜುಕೇಷನ್ಗೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳಾದರೂ ಕೂಡ ನಿಮ್ಮ ಒಂದು ಪ್ರಯತ್ನದ ಮುಖಾಂತರ ಅದನ್ನು ಕೂಡ ಸಾಧನೆ ಮಾಡ್ಬೋದು. ಆದರೆ ಮಾರ್ಗದರ್ಶಕರ ಅವಶ್ಯಕತೆ ಇರುತ್ತೆ ಬರುವಂಥ ವರ್ಷದಲ್ಲಿ. ಅದು ಗುರುವಿನಿಂದ ನಿಮಗೆ ಸಂಪೂರ್ಣವಾಗಿ ಅನುಗ್ರಹ ಈ ಬರುವಂಥ ವರ್ಷದಲ್ಲಿದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ತುಂಬ ಉತ್ತಮವಾದಂಥ ಅನುಕೂಲ, ಇಷ್ಟಪಟ್ಟರ ಜೊತೆಗೆ ಮತ್ತು ಹಳೆಯ ಸಂಬಂಧಗಳನ್ನು ನೀವು ಮದುವೆಗೆ ಕನ್ವರ್ಟ್ ಮಾಡುವಂಥದ್ದು. ಇಷ್ಟು ದಿವಸ ನೀವು ಕಾಯ್ತಾ ಇರ್ತೀರಾ ಮದುವೆ ಮಾಡ್ಕೊಳ್ಳೋಕ್ಕೆ, ಅವೆಲ್ಲವೂ ಕೂಡ ಈ ಬರುವಂತಹ ವರ್ಷದಲ್ಲಿ ನೆರವೇರುವಂತಹ ಅನುಕೂಲ ಯೋಗಗಳು ಕೂಡ ಇದೆ. ಮತ್ತು ಸಂತಾನದ ಭಾಗ್ಯ ಯೋಗ ಈ ಬರುವಂಥ ವರ್ಷದಲ್ಲಿ makara rashi ಮಕರ ಲಗ್ನದ ಯಾರಿಗೆ ಎರಡನೇ ಸಂತಾನದ ಬಗ್ಗೆ ಆಲೋಚನೆಯನ್ನು ಮಾಡ್ತಿರ್ತಾರೋ ಅಂಥವರಿಗೆ ತುಂಬ ಉತ್ತಮವಾದಂಥ ಅನುಕೂಲದ ಸಮಯ ಇರುತ್ತೆ.
ಪುತ್ರ ಭಾಗ್ಯ ಆಗುವಂಥದ್ದು ಈ ಬರುವಂಥ ವರ್ಷದಲ್ಲಿ. ಗುರು ಬಲಿಷ್ಠ ಇರೋದ್ರಿಂದ ನಿಮಗೆ ಗಂಡು ಸಂತಾನದ ಯೋಗಗಳು ಈ ಬರುವಂಥ ವರ್ಷ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಇರಬೇಕು. ಹಾಗೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ಗಳನ್ನು ತಗೋಬೇಕು ಅಂತಂದರೆ ಈ ವರ್ಷದಲ್ಲಿ ಸಂತಾನಕ್ಕೆ ವಿಚಾರವಾಗಿ ಅದನ್ನು ಸರಿಯಾದ ರೀತಿಯಲ್ಲಿ ಫಲಕಾರಿ ಆಗುವಂಥದ್ದಾಗಿರ್ಬೋದು. ಸುಮಾರಷ್ಟು ಜನರಿಗೆ ಕೃತಕ ಗರ್ಭಧಾರಣೆ ಮಾಡಿಸ್ಕೊಳ್ಳುವಂತಹ ಒಂದು ಅನಿವಾರ್ಯತೆ ಇದ್ದರೆ ಈ ವರ್ಷದಲ್ಲಿ ಅದು ಪ್ರಯತ್ನ ಮಾಡಿ. ಜೂನ್ ನಂತರ ಅವೆಲ್ಲವೂ ಕೂಡ ನಿಮಗೆ ಸಫಲತೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾರು ಜಾಬಲ್ಲಿ ಇರ್ತಾರೋ ಅವರಿಗೆ ಸ್ಥಳ ಬದಲಾವಣೆಗಳ ಯೋಗಗಳು ಮತ್ತು ದೂರದ ಪ್ರಯಾಣಗಳನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಕೂಡ ಇರುತ್ತೆ. ಹಾಗೆ ರಾತ್ರಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನೀವು ಜಾಸ್ತಿ ಹೊತ್ತು ಸಮಯ ವ್ಯರ್ಥ ಮಾಡಬೇಕಾದಂಥದ್ದಾಗಿರ್ಬೋದು. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ತುಂಬಾ ಮಾಡಬೇಕಾದಂಥ, ಲೇಟ್ ನೈಟ್ವರೆಗೂ ವರ್ಕ್ ಮಾಡಬೇಕಾದಂಥದ್ದು, ಇವೆಲ್ಲವನ್ನು ಕೂಡ ನೋಡುವಂತಹ ಸಾಧ್ಯತೆ ಇದೆ. ಈ ಬರುವಂತಹ ವರ್ಷದಲ್ಲಿ ಸರ್ಕಾರಿ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟಲ್ಲಿ ಯಾರು ಇರ್ತಾರೋ ಅವರಿಗೆ ಟ್ರಾನ್ಸ್ಫರ್ಗಳನ್ನು ನೋಡುವಂತಹ ಸಾಧ್ಯತೆ ಇರುತ್ತೆ. ಅವೆಲ್ಲ ಕೂಡ ಅನಿವಾರ್ಯವಾಗಿರುತ್ತೆ, ನೀವು ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ದೂರದ ಪ್ರಯಾಣಗಳಂತೂ ಪದೇ ಪದೇ ಕೆಲಸ ಕಾರ್ಯಗಳ ಮೇಲೆ ಈ ಬರುವಂಥ ವರ್ಷವಿಡೀ ಇರುತ್ತೆ. ಜೊತೆಗೆ ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನೆಂದರೆ, ಯಾರು ಸರ್ಕಾರ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿರ್ತಾರೋ ಅವರು ತಮ್ಮ ವ್ಯವಹಾರಿಕವಾದಂತಹ ಯಾವುದೇ ದುಡ್ಡು ಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಸುಮಾರಷ್ಟು ವಿಚಾರಗಳಲ್ಲಿ ಏನಾಗುತ್ತೆ ಅಂದರೆ ಇನ್ವೆಸ್ಟಿಗೇಷನ್ಸ್ ಆಗಿರ್ಬೋದು, ತಪಾಸಣೆಗಳಾಗಿರ್ಬೋದು, ರೇಡ್ಗಳಾಗಿರ್ಬೋದು, ಇವೆಲ್ಲವನ್ನ ನೋಡುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಬರುವಂತಹ ವರ್ಷದಲ್ಲಿ makara rashi ಮಕರ ಲಗ್ನದವರಿಗೆ ಸರ್ಕಾರ ಸಂಬಂಧಪಟ್ಟಂತಹ ಹೊಸ ಉದ್ಯೋಗದ ಬಗ್ಗೆ ಪ್ರಯತ್ನಗಳನ್ನು ಮಾಡಿದ್ರೆ ಈ ವರ್ಷದಲ್ಲಿ ಅವರಿಗೆ ಅದರಲ್ಲಿ ತುಂಬಾ ಉತ್ತಮವಾದಂತಹ ಬೆಳವಣಿಗೆ ನೋಡುವುದು, ಇಲ್ಲಾಂದರೆ ಉದ್ಯೋಗದ ಅವಕಾಶಗಳು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಗುರುವಿನ ಬಲ ಇರೋದ್ರಿಂದ ಸಂಪೂರ್ಣವಾದಂತಹ ಅನುಕೂಲ ಅನುಗ್ರಹಗಳು ಕೂಡ ಇರುತ್ತೆ. ಜೊತೆಗೆ ಸುಮಾರಷ್ಟು ಉದ್ಯೋಗದ ವಿಚಾರದಲ್ಲಿನೇ ಕೋರ್ಟ್ ಕಚೇರಿ ಓಡಾಟಗಳಾಗಿರ್ಬೋದು, ಲೀಗಲ್ ಆಗಿರ್ಬೋದು, ಇಲ್ಲಾಂದರೆ ಮೇಲಧಿಕಾರಿಗಳಿಗೆ ಭೇಟಿ ಮಾಡುವಂಥದ್ದಾಗಿರ್ಬೋದು, ಇವು ಪದೇ ಪದೇ ಮಾಡಬೇಕಾದಂಥ ಅನಿವಾರ್ಯತೆ ಮತ್ತು ಆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಓಡಾಟಗಳು ತುಂಬ ಜಾಸ್ತಿ ಆಗಿರುತ್ತೆ. ಕೇತು ಅಷ್ಟಮದಲ್ಲಿರೋದ್ರಿಂದ ನಿಮಗೆ ಆಕಸ್ಮಿಕವಾದಂತಹ ಒಂದು ಲಾಭಗಳನ್ನು ನೋಡುವಂಥದ್ದಿರುತ್ತೆ. ನಿಮಗೆ ಈ ಬರುವಂಥ ವರ್ಷದಲ್ಲಿ ಇನ್ಸುರೆನ್ಸಿಂದ ಲಾಭಗಳಾಗುವಂಥದ್ದಾಗಿರ್ಬೋದು, ನಿಮಗೆ ಆಕಸ್ಮಿಕವಾಗಿ ಹಿಂದೆ ಹೂಡಿಕೆ ಮಾಡಿದ್ರಿಂದ ಅದರಿಂದ ಲಾಭ ನೋಡುವಂಥದ್ದಾಗಿರ್ಬೋದು, ಮತ್ತು ಪಿತ್ರಾರ್ಜಿತ ಆಸ್ತಿಯಿಂದ ಮತ್ತು ವಿಲ್ಗಳನ್ನು ನಿಮ್ಮ ಹೆಸರಿಗೆ ಬರುವಂಥದ್ದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಈ ಬರುವಂಥ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡುವಂಥದ್ದಿರುತ್ತೆ. ದೇವತಾ ಕ್ಷೇತ್ರಗಳಿಗೆ ಓಡಾಟಗಳಾಗಿರ್ಬೋದು, ವಿದೇಶ ಪ್ರಯಾಣಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಈ ಬರುವಂಥ ವರ್ಷದಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾರು ಸ್ವಂತದ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಿರ್ತಾರೆ ಅಂಥವ್ರಿಗೆ ತುಂಬ ಉತ್ತಮವಾದಂತಹ ವರ್ಷವಿದು.
ಹೊಸ ಹೊಸದ ಪ್ರಯೋಗಗಳಾಗಿರ್ಬೋದು, ಹೊಸದಾದಂತಹ ಒಂದು ಬಿಸ್ನೆಸ್ ವೆಂಚರ್ಸ್ಗಳಾಗಿರ್ಬೋದು, ಪಾರ್ಟ್ನರ್ಶಿಪ್ಗಳನ್ನು ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಅದಕ್ಕೆ ತಕ್ಕಂಗೆ ಇನ್ವೆಸ್ಟ್ಮೆಂಟು ಕೂಡ ನಿಮಗೆ ಬರುವಂಥದ್ದಾಗಿರ್ಬೋದು. ಇವೆಲ್ಲವನ್ನು ಈ ಬರುವಂಥ ವರ್ಷದಲ್ಲಿ ನೋಡ್ತೀರಾ. ಹಾಗೆ ನಿಮ್ಮ ವ್ಯವಹಾರಗಳನ್ನು ಎಕ್ಸ್ಪೆಂಡ್ ಮಾಡೋದಾಗಿರ್ಬೋದು, ಅದನ್ನು ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡೋದಾಗಿರ್ಬೋದು, ಅದನ್ನು ಜಾಸ್ತಿ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಮಾಡುವಂತಹ ಯೋಗಗಳು ಈ ಬರುವಂಥ ವರ್ಷದಲ್ಲಿ makara rashi ಮಕರ ಲಗ್ನದವರು ನಿರೀಕ್ಷಣೆ ಮಾಡುವಂಥದ್ದಿದೆ. ಜೊತೆಗೆ ನಿಮಗೆ ಸಂಪೂರ್ಣವಾದಂತಹ ಸಹಕಾರ, ಅನುಕೂಲ ಮತ್ತು ಯಾವುದೇ ರೀತಿಯ ವೈಮನಸ್ಸು ಮನಸ್ತಾಪಗಳಿದ್ರೂ ಕೂಡ ಅದನ್ನು ಬಗೆಹರಿಸಿಕೊಳ್ಳುವಂಥದ್ದು ಈ ಬರುವಂಥ ವರ್ಷದಲ್ಲಿ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಮುಖ್ಯವಾಗಿ ಈ ಬರುವಂಥ ವರ್ಷದಲ್ಲಿ ನೀವು ನಿಮ್ಮ ಖರ್ಚುಗಳ ಮೇಲೆ ಕಡಿವಾಣವನ್ನು ಹಾಕಿಕೊಳ್ಳುವಂಥದ್ದು ಇರುತ್ತೆ. ಜೊತೆಗೆ ಲೀಗಲ್ ವಿಚಾರಗಳು, ಹಳೆಯ ವಿಚಾರಗಳೆಲ್ಲ ಕೂಡ ಒಂದು ಹಂತಕ್ಕೆ ಬಂದು ಅದರಿಂದ ಮುಕ್ತಿ ಹೊಂದುವಂಥದ್ದು. ಡಿಸ್ಪ್ಯೂಟ್ಸ್ ಯಾರಿಗಾದರೂ ಇದ್ದರೆ, ಕೋರ್ಟ್ ಕಚೇರಿ ಓಡಾಟಗಳಿದ್ರೆ ಈ ಬರುವಂಥ ವರ್ಷದಲ್ಲಿ ನಿಮ್ಮ ಪ್ರಯತ್ನದ ಮುಖಾಂತರ ಅವೆಲ್ಲವನ್ನು ಕೂಡ ಬಗೆಹರಿಸ್ಕೊಳ್ತೀರ. ಇಲ್ಲಾಂದರೆ ನಿಮ್ಮ ಪರವಾಗಿ ಆ ಜಡ್ಜ್ಮೆಂಟ್ಗಳನ್ನು ನೋಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೆ ಈ ಬರುವಂಥ ವರ್ಷದಲ್ಲಿನೇ ಅದನ್ನು ಮುಗಿಸ್ಕೊಳ್ಳೇಬೇಕಾದಂತಹ ಮ್ಯಾಂಡೇಟ್ರಿ ಆದಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಆಗಿದ್ದಂತಹ ಪ್ರಯತ್ನಗಳನ್ನು ಮಾಡಿ ಅದರಲ್ಲಿ ನಿಮಗೆ ಒಳ್ಳೆಯ ಯೋಗಗಳು ಕೂಡ ಈ ಬರುವಂತಹ ವರ್ಷದಲ್ಲಿ ಲೀಗಲ್ ವಿಚಾರದಲ್ಲಿ ನೋಡುವಂಥದ್ದಿರುತ್ತೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಬೇಕಾಗತ್ತೆ. ನಿಮಗೆ ರೆಸ್ಪಿರೇಟರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ಜೊತೆಗೆ ಕೊಲೆಸ್ಟ್ರಾಲ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ರಕ್ತದಲ್ಲಿ ಏರುಪೇರುಗಳಾಗುವಂಥದ್ದಾಗಿರ್ಬೋದು, ಸ್ವಲ್ಪ ದೇಹದಲ್ಲಿ ಆಯಾಸ ಪದೇ ಪದೇ ಇರುತ್ತೆ. ನಿಮ್ಮ ಚಟ ಹವ್ಯಾಸದ ಮೇಲೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಬೇಕಾಗತ್ತೆ. ಇಲ್ಲಾಂದರೆ ಲಿವರ್ಗೆ ಸಂಬಂಧಪಟ್ಟಂಥ ಸಮಸ್ಯೆ, ಗ್ಯಾಸ್ಟ್ರಿಕ್ಕು, ಡೈಜೆಷನ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಈ ಬರುವಂಥ ವರ್ಷ ಪದೇ ಪದೇ ನೋಡುವಂತಹ ಸಾಧ್ಯತೆಗಳಿರುತ್ತೆ. ಸಣ್ಣ ಪುಟ್ಟ ಸರ್ಜರಿಗಳು ಕೂಡ ನೋಡುವಂಥದ್ದು, ದೃಷ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕೂಡ ನೋಡ್ತೀರಾ. ಆಸ್ಪತ್ರೆ ಓಡಾಟಗಳು ಈ ಬರುವಂಥ ವರ್ಷದಲ್ಲಿ ಸುಮಾರಷ್ಟು ನಿಮ್ಮ ಕುಟುಂಬದವರ ಸಲುವಾಗಿರ್ಬೋದು, ನಿಮ್ಮ ಮಕ್ಕಳ ಸಲುವಾಗಿರ್ಬೋದು, ಕೆಲವೊಂದ್ಸರಿ ನಿಮ್ಮ ಪರವಾಗಿಯೇ ಓಡಾಡಲೇಬೇಕಾದಂತಹ ಅನಿವಾರ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ ಈ ಬರುವಂಥ ವರ್ಷ. ಈ ಬರುವಂಥ ವರ್ಷದಲ್ಲಿ ಯಾವ ಒಂದು ದೇವರ ಆರಾಧನೆಯನ್ನು ಮಾಡಿ ನೋಡಿ. ಮುಖ್ಯವಾಗಿ ನೀವು ಆರಾಧನೆ ಮಾಡಬೇಕಾಗಿದ್ದು ಶನೇಶ್ವರನ ಆರಾಧನೆ ಮಾಡಬೇಕು. ಪ್ರತಿ ಶನಿವಾರ ದಿವಸ ಶನೇಶ್ವರನಿಗೆ ಸಾಸಿವೆ ಎಣ್ಣೆಯಿಂದ ಅಭಿಷೇಕವನ್ನು ಮಾಡಿಸಿ, ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಶನಿವಾರ ದಿವಸ ಭೇಟಿ ಕೊಡೋದ್ರಿಂದ ಮತ್ತು ಆಂಜನೇಯನ ಸ್ತುತಿಯನ್ನು ಪಠನೆ ಮಾಡೋದ್ರಿಂದ ನಿಮಗೆ ನಿಮ್ಮ ಆರೋಗ್ಯ ಮತ್ತು ನಿಮಗೆ ಸುಮಾರಷ್ಟು ಅನುಕೂಲಗಳನ್ನು ನೋಡ್ತೀರಾ. ಇದರ ಜೊತೆಗೆ ಮಾಡಬೇಕಾಗಿದ್ದು ದುರ್ಗಾ ಬೀಜ ಮಂತ್ರವನ್ನು ಪಠನೆ ಮಾಡಿ. ಪ್ರತಿದಿನ ಪಠನೆ ಮಾಡೋದು ದುರ್ಗಾ ಬೀಜ ಮಂತ್ರವನ್ನು. ಜೊತೆಗೆ ಮಂಗಳವಾರ ಶುಕ್ರವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ಈ ಬರುವಂಥ ವರ್ಷವಿಡೀ ನಿಮಗೆ ನಿಮ್ಮ ಹಣಕಾಸಿನ ವಿಚಾರ ಆಗಿರ್ಬೋದು, ದುಡ್ಡು ಕಾಸಿನಲ್ಲಿ ಏನಾದರೂ ಅನಾನುಕೂಲತೆ ಇದ್ದರೂ ಕೂಡ ಅದನ್ನು ನಿಮಗೆ ಅನುಕೂಲಕರವಾದಂತಹ ಒಂದು ಸನ್ನಿವೇಶ ಇದರ ಬರುವಂಥ ಸಾಧ್ಯತೆಗಳಿರುತ್ತೆ. ಇದರ ಜೊತೆಗೆ ಬರುವಂಥ ವರ್ಷದಲ್ಲಿ ನೀವು ಬುಧನ ರತ್ನವನ್ನು ಧಾರಣೆ ಮಾಡಿ, ಪಚ್ಚೆಯನ್ನು ಧಾರಣೆ ಮಾಡಿ. ನಿಮ್ಮ ಒಂದು ಸಾಲದಿಂದ ಆಚೆ ಬರುವಂಥದ್ದಾಗಿರ್ಬೋದು, ಉದ್ಯೋಗದಲ್ಲಿ ಏನಾರ ತೊಂದರೆ ತಾಪತ್ರೆಗಳು, ಶತ್ರುಗಳ ಮೇಲೆ ಹಿಡಿತ ತಗೊಳ್ಳೋದಾಗಿರ್ಬೋದು, ಇವೆಲ್ಲದರ ಅನುಕೂಲಗಳನ್ನು ನೀವು ನೋಡುವಂತಹ ಸಾಧ್ಯತೆ ಇರುತ್ತೆ. ಹೇಳಿದಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಈ ಬರುವಂತಹ ವರ್ಷ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ, ಕಾರ್ಯಗಳೆಲ್ಲ ಸಫಲತೆ ಆಗಲಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.